ನೋಡಿ ಇಬ್ರು.
ಇಲ್ಲಿ ವಾಣಿಯವರು ಕೂತಿದ್ದಾರೆ, ಅಲ್ಲಿ ಬಿಡಿಸ್ತಿದ್ದಾರೆ.
SIM card calling, Wi-Fi, 4G.
ಬತ್ತೈತಕ್ಕ.
ನೋಡಿ, ಗೆಸ್ಟ್ ಬಂದಿದ್ದಾರೆ ನಮ್ಮ ಮನೆಗೆ. Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಫಸ್ಟ್ ಕ್ಲಾಸ್ ಆಗಿದ್ದೀನಿ. ಆ್ಯಂಡ್ ಏನಿದು ಕೊಬ್ಬರಿ ಬೆಲ್ಲ ಕಟ್ ಮಾಡ್ತಿದ್ದಾಳೆ ಅಂದ್ಕೊಂಡ್ರೆ, ಎಸ್, ಇನ್ನೇನು ಸಂಕ್ರಾಂತಿ ಹಬ್ಬ ಬರ್ತಾ ಇದೆ, ಅದಕ್ಕೇ ಕೊಬ್ಬರಿ ಮತ್ತು ಬೆಲ್ಲ ಕಟ್ ಮಾಡ್ತಾಯಿದ್ದೀವಿ. ನಾನು ಮತ್ತು ಪ್ರದಿ ಒಂದು ವೀಕ್ ಅಂತಲೇ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. Because ಅದೆಲ್ಲ ಚೆನ್ನಾಗಿ ಒಣಗಬೇಕಲ್ವ, ಕಟ್ ಮಾಡಿಟ್ರೇ ಅದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಒಂದು ವೀಕ್ ಮುಂಚೆನೇ ನಾವೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಆ್ಯಂಡ್ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡೆ ಚಾನಲ್ ನೋಡಿ. ಆ್ಯಂಡ್ ಈ ವಿಡಿಯೋ ಪೂರ್ತಿ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಇರುತ್ತೆ, ಸ್ಕಿಪ್ ಮಾಡದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಕಡಲೆಕಾಯಿ ಬೀಜ ಎಲ್ಲ ಹುರ್ಕೊಂಡಿದ್ದೀನಿ, ಅದನ್ನೆಲ್ಲ ಸಿಪ್ಪೆಲ್ಲ ಬಿಡಿಸ್ಕೊಂಡು ಈ ಥರ ಗುಂಡು ಗುಂಡಕ್ಕಿದೆಯಲ್ಲ ಅದನ್ನು ಸಪ್ರೇಟ್ ಮಾಡ್ಕೋಬೇಕು. ಇನ್ನು ಹುರ್ಗಡ್ಲೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋದು, ಬೆಚ್ಚ ಮಾಡ್ಕೋಬೇಕಷ್ಟೆ. ಎರಡನ್ನೂ ಇನ್ನೂ ಸ್ವಲ್ಪ ಒಂದು 2 ಡೇಸ್ ಒಣಗಿಸಿದ್ರೆ ಫುಲ್ಲು ಕ್ರಿಸ್ಪಿಯಾಗಿರುತ್ತೆ. ಬನ್ನಿ, ಇವಾಗೆಲ್ಲನೂ ಸಿಪ್ಪೆನೆಲ್ಲ ಸಪ್ರೇಟ್ ಮಾಡಿ ಡಬಲ್ ಇರೋದನ್ನ ಸಿಂಗಲ್, ಸಿಂಗಲ್ ಇರೋದನ್ನ ಡಬಲ್ ಮಾಡ್ಕೊಳ್ಳೋಣ.
ಸದ್ವಿಕ್.
ಆಯ್ತು ಬಾ, ಆಯ್ತು ಇಲ್ಲಿ. ಅದಿಲ್ಲ, ಬೇರೆದು.
ಚೆನ್ನಾಗಿ ಬಂದಿದೆ. ಈ ಕಡೆ ಬಸದ್ವಿ.
ಬಂದ್ಬಿಡುತ್ತೆ.
ಆಂಟಿ, ನಿಜವಾಗ್ಲೂ ನೀವು ಎಕ್ಸ್ಪರ್ಟ್ ಆಂಟಿ ರಂಗೋಲಿಯಲ್ಲಿ.
ನಾನಾ?
ನೀವಲ್ಲ ಆಂಟಿ.
ನೋಡಿ, ಶಿವಾನಿ ಮನೆ ಹತ್ರ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ಡ್ರಾಯಿಂಗ್, ರಂಗೋಲಿ. ಸಾರಿ, ಡ್ರಾಯಿಂಗ್ ಅಲ್ಲ, ಅದು ರಂಗೋಲಿಯಲ್ಲಿ ಬಿಡಿಸಿರೋದು.
ಡ್ರಾಯಿಂಗ್ ತರ ಕಾಣಿಸುತ್ತದೆ.
ಆ್ಯಕ್ಚುಲಿ ರಂಗೋಲಿ.
ಅಮ್ಮ, ಕೂದಲೆಲ್ಲ.
ಏಯ್, ಈ ಕಡೆ ಬಾ.
ಅಮ್ಮ,
ಹಾಯ್ ಎವ್ರಿವನ್ ಅಂತ.
ಆಂಟಿ, ಇವಾಗ ನಿಮ್ದು ಆಂಟಿ ಇಲ್ಲಿಂದ ನೋಡಿ.
ಅಲ್ಲಿ ಹಿಮಾಲಯ ಬಿಡಿಸ್ತಿದ್ದಾರೆ.
ಓಹೋ, ಎಷ್ಟು ಝೂಮ್ ಮಾಡಿ
ನೋಡಿ, ಇಲ್ಲಿ ಹಿಮಾಲಯವರು ಕೂತಿದ್ದಾರೆ, ಅಲ್ಲಿ ಬಿಡಿಸ್ತಿದ್ದಾರೆ.
ಝೂಮ್ ಮಾಡಿದೆ ನೋಡಿ ನಿಮ್ಮ ಮಗ. ಇಲ್ಲಿ ಇಲ್ಲಿ ರಂಗೋಲಿ ಸೂಪ್. ಯಾರು ಬಿಡ್ಸಿರೋದು ಇದು? ಯಾರು ಬಿಡ್ಸಿರೋದು ಇಲ್ಲಿ? ಚಿನ್ನ, ಕೈಟ್ ಬಿಟ್ಟಿಲ್ಲ, ಕೈಟ್ ಬಿಟ್ಬಿಡೋಗು.
ಆಮೇಲೆ ಹೋಗ್ಬೇಕು. ಇದು ಬಂದ್ಬಿಟ್ಟಿದೆ.
ಆ್ಯಕ್ಚುಲಿ ಇಲ್ಲಿ ವಿಡಿಯೋ ಆಗ್ತಾ ಇದೆ ನೋಡಿ ಇಬ್ರು. ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ.
ಎಲ್ಲ ಡಬಲ್ ಐತೆ.
ಫ್ರೆಂಡ್ಸ್ ನೋಡಿ, ನಮ್ಮ ಮನೆ ಹತ್ರ ರಂಗೋಲಿ ಬಿಟ್ಟಿದ್ದೀವಿ, ನಮ್ಮ ಮನೆ ಮುಂದೆ ಬಿಟ್ಟಿದ್ದೀವಿ. ಕಲರಿಂಗ್ ಎಲ್ಲ ನಾನು, ಇಮಾನಿ, ರಾಘು, ಪ್ರದಿ, ಸದ್ವಿಕಾ ಎಲ್ಲ ಸೇರ್ಕೊಂಡು ಮಾಡಿರೋದು.
ಅಮ್ಮ
ಇದು ಇಮಾನಿ ಬಿಟ್ಟಿರೋದು ಕೈಟಿದು ನೋಡಿ. ಸಣ್ಣ
ಚೆನ್ನಾಗಿದೆ, ಕಮೆಂಟ್ ಮಾಡಿ ನಾನು ಕೇಳ್ತೀನಿ. ಅಮ್ಮ ಸನ್ಗೆ ಫೇಸ್ ಬಿಡಿಸ್ಬಿಡಲ್ಲ,
ಎಲ್ಲದಕ್ಕೂ ಫೇಸ್ ಬಿಡಿಸ್ತಾರಂತೆ ಬಿಡು, ಬೇಡ
ಚೆನ್ನಾಗಿರುತ್ತೆ.
ಬೇಡ, ಕೆಳಗಡೆ ಡಬಲ್ಲ ಬೇಡ ಬಿಡು.
ಒಂದು ಸ್ಮೈಲ್.
ಸಾಕು. ಅದೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡು.
ಹೌದಾ?
ಈ ಕಡೆ
ಇಲ್ಲಿಗೆ ಗ್ರೀನ್ ಕಲರ್
ಪ್ರಜೆ, ಆ ಕಡೆ ಹೋಗು,
ಅದು ನಿಮ್ಮ ಹತ್ರ ತಾನೇ ಇರೋದು, ಸ್ವಲ್ಪ ಅಷ್ಟೇ. ಇಷ್ಟೆ. ಎಲ್ಲಿಗೆ ಹೇಳಿದ್ದು? ಸೈಡ್ ಎರಡು ಕಡೆನಾ?
ಆಗಬೇಕು.
ಈ ಕಡೆ ಬಾ ಸದ್ವಿಕಾ.
ಪಿಂಕ್ ಕಲರ್
ಸದ್ವಿಕಂಗೆ ನಿದ್ದೆ ಬಂದಿದೆ ಅಂತ ಆಲ್ರೆಡಿ 12 ಆಗಿದೆ.
ಯಾರ್ದಾ?
ಓಪನ್ ಐತಲ್ಲ ಅದೇ.
ಇಮಾನಿ ರಂಗೋಲಿ ಬಿಡಿಸ್ತಾನೆ ಇದ್ದಾಳೆ.
ಇದಾ?
ಹ್ಞೂ, ಅದೇ
ಆ್ಯಕ್ಚುಲಿ ಎಲ್ಲ ನೈಬರ್ಸನ್ನು ಬಿಡಿಸ್ತಾನೆ ಇದ್ದಾರೆ ರಂಗೋಲಿನ. ಆ್ಯಕ್ಚುಲಿ ಸಕ್ಕದಾಗಿ ಬಿಡಿಸಿದ್ದಾರೆ ಅವರು ರಂಗೋಲಿ ಮಾತ್ರ ತುಂಬಾ ಚೆನ್ನಾಗಿ ಬಿಡಿಸಿದ್ದಾರೆ.
ಹೋಗಿ ತೋರಿಸ್ಕೊಂಡು.
ಅವ್ರಿಗೇನೋ ಒಂಥರ ಡಿಫ್ರೆಂಟಾಗಿ ಬಿಡಿಸ್ತಾ ಇರಬೇಕು ಅಂತ. ಆ್ಯಕ್ಚುಲಿ ನಾನು 2-3 ಇಯರ್ಸ್ ಬ್ಯಾಕ್ ನೋಡಿದ್ದೆ, ಆವಾಗಲೂ ಸಿಕ್ಕಾಪಟ್ಟೆ ಡಿಫ್ರೆಂಟಾಗಿ ಬಿಡಿಸಿದ್ರು. ಬಟ್ ಈ ಸಲ ಚೆನ್ನಾಗಿ ಬಿಡಿಸಿದ್ದಾರೆ.
1 1 2
ಇದು ನಮ್ಮ ಸದ್ವಿಕ ಬಿಡಿಸಿದ್ದು. ಯಾವ ಸದ್ವಿಕ ನೀನು ಬಿಡಿಸಿದ್ದು ಇದು?
3 9
ಹೋಗೋಣ.
10 11 12 13 14.
ಇಮಾನಿ ಸದ್ವಿಕ ಇನ್ನೂ ಎದ್ದಿಲ್ಲ ನೋಡಿ ಫ್ರೆಂಡ್ಸ್. ಇಮಾನಿ ಇನ್ನೂ ಮಲ್ಕೊಂಡಿದ್ದಾಳೆ. ಹಬ್ಬದ ದಿನ ಬೇಗ ಎದ್ದೋಳಣ. ನೋ, ಬೇಗ ಎದ್ದು ರೆಡಿ ಆಗ್ಚಿನೋ.
ಈ ಥರ ಡಿಸೈನ್ ಮಾಡೋದು ಬರಲಿ.
ಸದ್ವಿಕ ಆಲ್ರೆಡಿ ಎದ್ದು ಸ್ನಾನ ಮಾಡ್ತಾ ಇದ್ದಾನೆ. ನನ್ನ ಸ್ನಾನ ಆಯಿತು. ಇವ್ರು ಅಪ್ಪ ಮಗಳು ಇನ್ನೂ ಸ್ನಾನ ಮಾಡಿಲ್ಲ. ಮನೆಯೆಲ್ಲ ಆಲ್ರೆಡಿ ಕ್ಲೀನಾಗಿದೆ. ಮನೆಯೆಲ್ಲ ಒರೆಸಿ ನೀಟ್ ಮಾಡಿಟ್ಟಿದ್ದೀವಿ. ಈಗೇನಿದ್ರು ಪೂಜೆ. ನಾನು ಈಗ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದೆ. ಹೋಗೋಣ. ಪ್ರತಿ ಹೂವು ತೊಗೊಂಬರಕ್ಕೆ ಹೋಗಿದ್ದಾನೆ. ಆ್ಯಂಡ್ ದೇವ್ರ ಸಾಮಾನೆಲ್ಲ ನೆನ್ನೆನೇ ಬೆಳಗಿದ್ವಿ. ಏನಿದ್ರು ಈಗ ಹೂವು ಮುಡಿಸಿ ರೆಡಿ ಮಾಡಬೇಕಷ್ಟೆ. ನೋಡಿ, ಎಳ್ಳು ಬೆಲ್ಲ ಎಲ್ಲ ರೆಡಿ ಇದೆ, ಮಾಡಿಟ್ಟಿದ್ದೀನಿ. ಏನಿದ್ರು ಈಗ ಪೂಜೆ ಸ್ಟಾರ್ಟ್. ನಾನು ಇವಾಗ ಅಡುಗೆ ಪೊಂಗಲ್ ಮಾಡಬೇಕು, ಸ್ವೀಟ್ ಪೊಂಗಲ್ ಮತ್ತು ಖಾರ ಪೊಂಗಲ್ ಮತ್ತು ಅವರೆಕಾಯಿ, ಗೆಣಸು, ಆಮೇಲಿಂದ ಕಡಲೆಬೀಜ ಎಲ್ಲನೂ ಬೇಯಿಸ್ಕೊಬೇಕು ಇವಾಗ. ಬನ್ನಿ, ಇವಾಗ ಫಸ್ಟು ನಾನು ಇದು ವಾಶ್ ಮಾಡಿ ಬೇಯಿಸಿಟ್ಕೊಂಡ್ಬಿಡ್ತೀನಿ. ಬೇಗ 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 ಕುಕ್ಕಿಂಗ್ ಆಗಲಿ. ನನ್ನ ಹಸ್ಬೆಂಡ್ ಹೋಗೋ ಅಷ್ಟೊತ್ತಿಗೆ ಪೂಜೆ ಆಗಬೇಕು. ಅದಕ್ಕೆ ಬಂದ ಪ್ರದಿ ಕಾಯಾಗಿರೋದು ಯಾಕೆ ತೊಗೊಂಬಂದಿದ್ಯಾ? ಸಂಜೆ ಅಷ್ಟೊತ್ತಿಗೆ ಹಣ್ಣಾಗತ್ತಂತ?
ತಿನ್ಬೋದು.
ಹಾಂ,
ತಿನ್ಬೋದು.
ನೋಡಿ ಇವಾಗ ತೊಗೊಂಡಿದ್ದಾನೆ ನಾನು.
ಇದೇ ಎಲ್ಲ ಹಚ್ಚೋದು.
ಏ ಈ ಥರದ್ದೆಲ್ಲ
ಅಷ್ಟೇ ದಪ್ಪ ಇರೋದು ಎರಡು ಅಂಗಡಿ ನೋಡೋದು.
ಹಾಂ, ಪೊಂಗಲ್ಗೆ ಹೆಸ್ರು ಬೇಳೆನ ಹುರ್ಕೋತಾ ಇದ್ದೀನಿ. ಒಂದು ಕಡೆ ಗೆಣಸಿಟ್ಟಿದ್ದೀನಿ. ಆ್ಯಂಡ್ ಕಡಲೆಕಾಯಿ ಸ್ವಲ್ಪ ಸಿಕ್ಕಾಪಟ್ಟೆ ಮಣ್ಣಿತ್ತು, ಸೊ ವಾಶ್ ಮಾಡ್ಕೊಳ್ಳೋಕೆ ಇಟ್ಟಿದ್ದೀನಿ. ಸ್ವಲ್ಪ ಉಂತಾದಮೇಲೆ ಅದನ್ನ ಕ್ಲೀನಾಗಿ ವಾಶ್ ಮಾಡಿಕೊಂಡು ಆಮೇಲಿಂದ ಹಾಕೋತೀನಿ. ಇದು ಅವರೆಕಾಯಿ ಸ್ವಲ್ಪ ತೊಗೋಬೇಕು, ಚೆನ್ನಾಗಿರೋದು ನೋಡಿ ಈ ಥರ ಎಲ್ಲ ಹೋಗಿರೋದಿದೆ. ಇದನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡು ಚೆನ್ನಾಗಿರೋದನ್ನೆಲ್ಲ ಆಮೇಲೆ ಅದನ್ನು ಬೇಯಿಸ್ಕೊಬೇಕು. ಬನ್ನಿ ಫಸ್ಟು ಪೊಂಗಲ್ ಮಾಡಿಟ್ಬಿಟ್ರೆ ಅದನ್ನೆಲ್ಲ ಮಾಡಿಟ್ಕೋಬೋದು. ಸೊ ಪೊಂಗಲ್ ರೆಡಿ ಮಾಡಿಬಿಡೋಣ ಫಸ್ಟ್.
ಈ ಥರ ಇಟ್ಬಿಟ್ಟ.
ನೋಡಿ ನಮ್ಮ ಸದ್ವಿಕ ಹೊಸ ಡ್ರೆಸ್ಸು ರಾಮರಾಜು ಅವನಿಗೆ ಇದಕ್ಕೆ ತೊಗೊಬಂದು ಕೊಟ್ಟಿದ್ರು.
ಅಮ್ಮ, ಪಪ್ಪನ ರಂಬಲ್ ಹಾಕೊಳುತ್ತಾ?
ಇದಕ್ಕೆ ತೊಗೊಬಂದು ಕೊಟ್ಟಿದ್ವಿ ನಮ್ಮದು ಫಂಕ್ಷನ್ ಮಾಡಿದಾಗ ಚಿಕ್ಕಲೂರಲ್ಲಿ.
ಅಮ್ಮ, ಪಪ್ಪ ಇದನ್ನು ಹಾಕೊಳುತ್ತಾ?
ನೋಡಿ ಬರೀ ಒಂದು ಶರ್ಟ್ಗೆ 565, ಬರೀ ಶರ್ಟ್ಗೆ. ಪಂಚೆ ಇಲ್ಲ ಮಗನೇ ನೋಡಿ, ಪಂಚೆಗೆ ಇದು ಪಂಚೆ ಶಾಲ್, ಇದು ಪಂಚೆ ಎತ್ಕೊಂಬಂದಿಲ್ಲ ಸದ್ವಿಕ, ಶಾಲು
ಏನ್ ಸರ್ ಇದು?
ಪಂಚೆ ಇಲ್ಲ, ಇದು ಶಾಲು, ಇದು ಪಂಚೆ. 560 ಪಂಚೆಗೆ. ಇವಾಗ ಸದ್ವಿಕ ಹೊಸ ಬಟ್ಟೆ ಹಾಕೋತಾನೆ, ಅದು ಹೆಂಗಿರುತ್ತೆ ನೋಡ್ತೀನಿ. ಒಳಗಡೆ ಬನಿಯನ್ ಹಾಕೋಬೇಕು,
ಕೊಡು.
ಬನಿಯನ್ ಹಾಕೊಂಡು ರೆಡಿ ಆಗ್ಬೇಕು. ಈಗ ರೆಡಿ ಆಗ್ತಾನೆ, ಬನ್ನಿ ಆಮೇಲೆ ತೋರಿಸ್ತೀನಿ. ಫುಲ್ ರೆಡಿ ಆಗ್ಬಿಟ್ಟು ತೋರಿಸ್ತೀಯಾ? ಹ್ಞೂ, ಅದಿಟ್ಟ ಪೊಂಗಲ್ಗೆ ಇಟ್ಟಿದ್ದೀನಿ, ಇದು ಕಡಲೆಕಾಯಿ ಬೇಯ್ಸೋಕೆ ಇಟ್ಟಿದ್ದೀನಿ. ಈಗ ಇದೆಲ್ಲ ಸಪ್ರೇಟ್ ಮಾಡಿಕೊಂಡೆ. ಸ್ವಲ್ಪ ಇದನ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು ಇದನ್ನು ಒಂದು ಕಡೆ ಬೇಯ್ಸೋಕೆ ಇಟ್ಕೋತೀನಿ. ನೋಡಿ ಸದ್ವಿಕ ಹೇಗೆ ರೆಡಿಯಾಗಿದ್ದಾನೆ. ಸರ್ ಸದ್ವಿಕ ನೋಡಿ, ಸೂಪರ್,
ಫೋನಲ್ಲಿ ಮಾತಾಡ್ತೀನಿ.
ವಾವ್, ಸೂಪರ್ಗೆ ರೆಡಿಯಾಗಿದ್ದಾನೆ, ಸಖತ್ತಾಗಿದೆ.
ತಲೆ ಬಸ್ತೀನಮ್ಮ.
ಅಲ್ಲಿ ಪ್ರದಿ ಹೂವು ಬಿಡಿಸ್ತಾ ಇದ್ದಾನೆ. ಇಮಾನಿದ್ದು ಸ್ನಾನ ಆಗಿದೆ, ಹೋಗಿ ಡ್ರೆಸ್ ಮಾಡ್ಕೊಂಬ. ಅದರ
ಎಲ್ಲಿ ಕೊಡ್ಬಾ.
ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕು ಹೂವನ ಇದಕ್ಕೆಲ್ಲ.
ಆಗ್ತಾ ಇದೀನಲ್ಲವ, ಅಲ್ಲಿ ಐತಿ, ಇನ್ನ ಹಾಕ್ತೀನಿ ನಾನು.
ಇಲ್ಲಿ
ಇನ್ನೂ ಒಂದು ಹಾಕ್ತೀನಿ.
ಇಲ್ಲ ಫೋನ್ ಮಾಡಿತ್ತು.
ಎಲ್ಲಿ ಜಾಸ್ತಿ ಹಾಕಿ ಇನ್ನು.
ಬನ್ನಿ ಬೇಗ ಬೇಗ ಕೆಲಸ ಮಾಡಿ.
ಭಗವಾನ್ ಶರಣು, ಭಗವತಿ ಶರಣು, ದೇವನಿ ಶರಣು, ದೇವಿ ಶರಣು, ಭಗವಾನೇ ಭಗವತಿಯೇ ದೇವನೇ ದೇವಿಯೇ.
ಖಾರ ಪೊಂಗಲ್ಲು ಮತ್ತು ಸ್ವೀಟ್ ಪೊಂಗಲ್ಲು ಆಲ್ರೆಡಿ ರೆಡಿ ಆಯಿತು. ಇವಾಗ ಗೆಣಸು, ಕಡಲೆಕಾಯಿ ಮತ್ತು ಅವರೆಕಾಯಿ ಅದೆಲ್ಲನೂ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ನೈವೇದ್ಯಕ್ಕೆ ಒಂದು ತಟ್ಟೆಗೆ ಹಾಕಿ ಇಟ್ಕೊಳ್ಳೋಣ. ನೈವೇದ್ಯಕ್ಕೆ ದೇವ್ರ ಮನೇಲಿಟ್ಟು ನಾವು ಪೂಜೆ ಮಾಡ್ತೀವಿ.
SIM card calling, WiFi, 4G और प्ले स्टोर जैसे सारे features. Fire-Boltt Android, the smartest smart watches. Check, check, check.
ಕಾಣಿಸ್ತಾ ಇಲ್ವಾ? ಯಾಕವ್ರ ಬನ್ನೇನು?
ಪೂಜೆ ಎಲ್ಲ ಮುಗೀತು. ಇವಾಗ ಹಸುಗೆ ನೈವೇದ್ಯ ಕೊಡೋಣ ಅಂತ ಹೋಗ್ತಾ ಇದ್ದೀವಿ. ಹೂವು, ಎಲೆ, ಅಡಿಕೆ ಅದಕ್ಕೆ ಪೂಜೆ ಮಾಡಿ, ಮಂಗಳಾರತಿ ಮಾಡಿ ಆಮೇಲಿಂದ ಅದಕ್ಕೆ ನೈವೇದ್ಯ ಕೊಡೋಣ ಅಂತ. ಫಸ್ಟ್ ನಾವು ತಿಂಡಿ ತಿನ್ನೋಕ್ಕಿಂತ ಮುಂಚೆ ಫಸ್ಟು ಹಸುಗೆ ನೈವೇದ್ಯ ಕೊಡೋಣ ಅಂತ ಹೊರಡ್ತಾ ಇದ್ದೀವಿ.
ಏಯ್ ಬತ್ತೈತಕ್ಕ.
ಇದು ಹತ್ತೇ ಇಲ್ಲ ಪಪ್ಪ. ಬೆಂಕಿ ಕಟ್ ಬೆಂಕಿ ಪಟ್ಟಣ ಪ್ರದಿ ಟಿಕ್ಕೆ.
ಏನು ಮಾಡಿದೆ?
ನಿಂತ್ಕೊಳ್ಳಿ, ನಾನು ಹೋಗ್ತೀನಿ ಮೊದಲು. ಆ ಚುಚ್ಚುವುದು.
ಹಾಂ, ಇನ್ನೇನು? ಹೋಗ ಹಿಡ್ಕೊಳ.
ಬಾಳೆಹಣ್ಣು ಬಾಳೆಹಣ್ಣು ಪಾಪ ಮುಟ್ತೀನಿ. ಇತ್ತೇನಮ್ಮ ಸದ್ವಿಕ ಆಯ್ಕೆ.
ಏನ?
ಕಡೆಗೆ ಕಡ್ಡಿ ಹಚ್ಚುತ್ತೀನಿ.
ಕಡ್ಡಿ ಇಡಿ ಮಾಡಿ.
ಹ್ಞೂ.
ಬಾಯ್ ಬಾಯ್.
ಬೇಗ ಬೇಗ.
ಏನಾಗಲ್ಲ, ತಿಂದಾದ್ಮೇಲೆ ಪೂಜೆ ಮಾಡ್ಬಿಟ್ಟು ಹೋಗೋಣ.
ಅಮ್ಮ, ನಾನು ಹಚ್ಚುತ್ತೀನಿ. ಅಮ್ಮ, ನಾನು
ಇರವ ಇರವ. ಇರು ಚಿನ್ನ, ಹಾಕ್ಕೊಡು.
ಅಮ್ಮ, ನಾನು ಹಚ್ಚುತ್ತೀನಿ ಕೊಡು.
ಬೇಡ ಬಿಡು, ಅಷ್ಟೇ.
ಹಾಕ್ಸ್ಲಾ?
ಹ್ಞೂ.
ಪೂಜೆ ಮಾಡ್ಲಾ?
ಹ್ಞೂ, ಮಾಡ್ತೀನಿ.
ಮಾಡು.
ಈ ಕಡೆ ಬಂದು ಮಾಡು.
ಇಲ್ಲಿ ಬಾ, ಕಾಲ್ಗೆಲ್ಲ ಮಾಡು. ಹ್ಞೂ, ಪಪ್ಪನ್ ಕೈ.
ಕಾಲು ಮಾಡು.
ಹ್ಞೂ, ಕೊಡು.
ಆ ಕಡೆ ಮಾಡು.
ಹಂಗೆ ಒಂದು ಫೋಟೋ ಫ್ಲಾಶ್ ಮಾಡು. ಏನು?
ಹಾಲು ಕರಿಯ ಸ್ವಲ್ಪ.
ಹ್ಞೂ.
ಹಾಂ.
ಎಲ್ಲ ಹಾಲು ಕರಿಯವೇ ಇರೋದಿಲ್ಲ. ಅವನೇ ಗಂಡು.
ಎಲ್ಲ ಅವನೇ ತಿನ್ಕೊಂಡ, ನಿಮ್ಗೆ ಏನಿಲ್ಲ. ತಗೋ ಸದ್ವಿಕಾ, ಬಾ. ಕಾಪಾಡಪ್ಪ.
ತಗೋ. ಅದು ಹೂವು ತಿಂತಿದೆ.
ಹೂವೆಲ್ಲ ತಿನ್ಕೊಬಿಡ್ತಲ್ವಾ?
ತಿಂತದ ಹೂವನ. ಅಷ್ಟೆ ಅಷ್ಟೆ ಅಷ್ಟೆ.
ಫಿನಿಶ್.
ಎಲ್ಲ ಇರುವೆ ಸದ್ವಿಕ ಎಲ್ಲೋ.
ಇರುವೆನ ಸೈಟ್ ಬಿಡ್ಲಾ?
ತಗೊಳ್ರಿ.
ಹಸಿರು ನೋಡಿ, ಇಲ್ಲಿ ಇರುವೆ.
ಬಿಟ್ಟದು ಬಿಡಿ.
ಹಾಂ.
ತಗೋ.
ಅಲ್ಲಿ.
ಯಾರು?
ಹಸುಗೆ ನೈವೇದ್ಯ ಕೊಟ್ಟು ನಾವೀಗ ಬಂದ್ವಿ ಮನೆಗೆ. ಮನೆಗೆ ಬಂದ ತಕ್ಷಣ ಆ್ಯಕ್ಚುಲಿ ರಾಜೇಶ್ ಅವ್ರು ಡ್ಯೂಟಿಗೆ ಹೋಗಬೇಕಾಗಿತ್ತು, ಲೇಟ್ ಆಗ್ತಾಯಿದೆ ಅಂದರು. ನಾನು ಯಾವಾಗಲೂ ಈವ್ನಿಂಗ್ ಆರತಿ ಇಟ್ಕೊತಾ ಇದ್ದೆ, ಆರತಿ ಮಾಡ್ತಾಯಿದ್ದೆ. ಬಟ್ ಅವರು ಮತ್ತೆ ಈವ್ನಿಂಗ್ ನನಗೆ ಬರೋಕ್ಕಾಗಲ್ಲ, ನಾನು ಡ್ಯೂಟಿ ಇದೆ ಅಂತ ಹೇಳಿದ್ರು. ಸೊ ಮಾರ್ನಿಂಗೇನೆ ಮಾಡೋಣ ಅಂತ ಹೇಳಿ ಅವ್ರು ಮೂರು ಜನನೂ ಆರತಿ ಮಾಡೋದಕ್ಕೆ ಕೂರಿಸಿದ್ದೀನಿ. ಇದನ್ನು ಫಸ್ಟಿಂದನೂ ಅವಾಗಿಂದನೂ ನಮ್ಮ ಅತ್ತೆ ಮಾಡ್ಕೊಂಡು ಬರ್ತಾಯಿದ್ರಂತೆ. ನಮ್ಮ ಅತ್ತೆ ಇಲ್ಲಿದ್ದಾಗ ಅವ್ರು ಮಾಡ್ತಾರೆ, ಇವಾಗ ಸದ್ಯಕ್ಕೆ ಊರಲ್ಲಿದ್ದಾರೆ. ಅಲ್ಲಿ ಊರಲ್ಲಿದ್ದಾಗ ಊರಲ್ಲಿ ಮಾಡಿರ್ತಾರೆ. ಹೇಳ್ಕೊಟ್ಟಿದ್ದಾರೆ ನಂಗೆ ಹಿಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕಂತ. ಸೊ ನಾನು ಅದನ್ನೇ ಮಾಡ್ತಾಯಿದ್ದೀನಿ ಇವಾಗ. ಎಳ್ಳಿಂದ ಎಡಿ ತೆಗೆದು ಆಮೇಲಿಂದ ಕೆಂಪು ಆರತಿ ಮಾಡಿ, ಏನು ದೃಷ್ಟಿ ಆಗಬಾರ್ದು ಮಕ್ಕಳಿಗೆ ಅಂತ ಹೇಳಿ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ಅದೇ ಪ್ರೊಸೆಸರ್ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಬಂದಿತ್ತಾ ನಿಮ್ ಬೇವ್ರಲ್ಲಿಂದನ ನೋಡು.
ಇಲ್ಲಿ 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 ನೋಡು, ಆಮೇಲಿಂದ ಕೆಳಗಡೆ ತೆಗಿಬೇಕಂದ್ರೆ
ಹಂಗ ಹಂಗ. ಹ್ಞೂ.
ತಲೆ ಮೇಲಿಂದ ಹಾಕ್ತಾರಲ್ವಾ?
ಹ್ಞೂ.
ಹಾಕ್ಲಾ ಸ್ವಲ್ಪ?
ಬಿಡು.
ಹ್ಞೂ ಹ್ಞೂ
ಯಾಕೆಲ್ಲ ಬಲಗೈಯಿಂದನೇ ಮಾಡ್ತಿದ್ಯಾ?
ಬಲಗೈನೇ ಶ್ರೇಷ್ಠ ಅಲ್ವಾ?
Right hand.
ನೋಡ್ಕೊಂಡು ಇಟ್ಟಿದ್ದು.
ಇವಾಗ ರಂಗೋಲಿ ಮುಂದೆ ಚೆಲ್ಬಿಟ್ರು.
ರಂಗೋಲಿ ಎಲ್ಲ ಹಾಳು ಹೋಗುತ್ತೆ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಬೇಕು.
ಇದ್ಯಾವ್ದಿದು?
ಮೋದಿ ಹೇಳಿರೋದು. ಸ್ವಲ್ಪ ಹಾಕಿ.
ಇದು
ಅದು ತಿನ್ಕೋಬೇಕು ಅದನ್ನು. ಹ್ಞೂ, ಸ್ವಲ್ಪ ಸ್ವಲ್ಪ. ಹ್ಞೂ, ಏಯ್.
ತುಂಬ ಲೇಟ್ ಆಯಿತು. ಪೂಜೆ ಎಲ್ಲ ಮುಗಿಸಿ ನಾವು ಹಸುಗೆ ನೈವೇದ್ಯ ಕೊಟ್ಟು ಆ್ಯಂಡ್ ಆರತಿ ಎಲ್ಲ ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟ್ 12 ಓ ಕ್ಲಾಕ್ ಆಯಿತು. ತುಂಬ ಮಕ್ಕಳೆಲ್ಲ ಹೊಟ್ಟೆ ಹಸಿತಾ ಇದೆ ಅಂತಂದರು. ನಾವು ಬ್ರೇಕ್ಫಾಸ್ಟ್ ಮಾಡಿದ್ವಿ, ಕೂತ್ಕೊಂಡ್ವಿ. ಆಲ್ರೆಡಿ ನಾನು ಪೊಂಗಲ್ಲು, ಖಾರ ಪೊಂಗಲ್ ಆ್ಯಂಡ್ ಸ್ವೀಟ್ ಪೊಂಗಲ್ ಮಾಡಿದ್ವಲ್ಲ, ಅದನ್ನು ತಿನ್ನೋಣ ಅಂತ ಕೂತಿದ್ದೀವಿ. ಹಾಗೆ ಗೆಣಸು, ಕಡಲೆಕಾಯಿ ಎಲ್ಲ ಬೇಯಿಸಿದೆ, ಅದನ್ನು ತಿಂತಾ ಇದ್ದೀವಿ.
ಇಲ್ಲ.
ಸ್ವೀಟ್ ಯಾರಿಗೆ?
ಒಂದೊಂದು ಚೂರು ಹಾಕು ಎಲ್ಲರಿಗೂ.
ಏಯ್,
ನಂಗ್ ಬೇಡ.
ಸ್ವೀಟ್ ತಿನ್ಬೇಕು ಒಂದೊಂದು ಚೂರು.
ಇವತ್ತು ಹಬ್ಬ, ಒಂದ್ ಸ್ವಲ್ಪ ತಿನ್ಬೇಕು ನಾವು.
ಚೆನ್ನಾಗಿರುತ್ತ, ಚೆನ್ನಾಗಿರ್ತಾಳ. ಬೇರೆನ್ನೆಲ್ಲ ತಿಂತೀಯ?
ಸ್ವಲ್ಪ ಉಪ್ಪು ಹಾಕಿದ್ಯಾ?
ತಗೋ.
ಹಾಕ್ಬಾರ್ದಿತ್ತಾ?
ಬೇಡ ಹಾಕಿ.
ಇಲ್ಲ, ಈ ಥರ ಇದಾಕೋತೀನಿ ನಾನು.
ಏನು?
ನೋಡೆ.
ಯಾಕೆ ಅಷ್ಟೊಂದಾಗ್ತದೆ?
ಸ್ವಲ್ಪ.
ನೀನು ಹಾಕೋ.
ಹಾಕು ಹಾಕು ಹಾಕು.
ಇದ್ರಲ್ಲೇ ತಿಂತೀನಿ.
ಗೆಣಸು ಯಾಕೆ ಹಾಕೋದೇನು? ಈ ಪೂಜೆಗೆ ಯೂಸ್ ಮಾಡೋದು ಗೆಣಸು ಹಾಕಿ.
ನನ್ನ ಫ್ರೆಂಡ್ ರೇಷ್ಮಾ ಅಂತ ಹಬ್ಬದ ದಿನ ನನಗೆ ಜಾಮೂನ್ ಕಳಿಸಿದ್ರು, ತುಂಬಾ ಚೆನ್ನಾಗಿತ್ತು. Thanks for sweets Reshma. And next time ಇತ್ತು ಈವ್ನಿಂಗ್ ಊಟಕ್ಕೆ ಅಂತ ಅವರೆಕಾಯಿ ತರಿಸಿದ್ದೆ ಗೊಜ್ಜು ಮಾಡೋದಕ್ಕೆ ಅಂತ. ಅವರೆಕಾಯಿನೆಲ್ಲ ಬಿಡಿಸಿಟ್ಕೋತಾ ಇದ್ದೀನಿ. ಆ್ಯಂಡ್ ಮಾರ್ನಿಂಗ್ ಬೇಗನೆ ಎದ್ದಿದ್ವಿ, ಸಿಕ್ಕಾಪಟ್ಟೆ ಕೆಲಸ ಇತ್ತು. ಹಾಗೆ ಅವರೆಕಾಯಿ ಬಿಡಿಸಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿದ್ಮೇಲೆ ಮತ್ತೆ ಈವ್ನಿಂಗ್ ಅಡುಗೆ ಮಾಡಬೇಕಲ್ವಾ, ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ಕೋತೀನಿ. ಬೇಳೆ ಸಾಂಬಾರು ಮಾಡಿದ್ದೀನಿ. ಇದರಲ್ಲಿ
ನಾವು ರೆಡಿ ಆಯ್ತು.
ಅವರೆಕಾಳು ಗೊಜ್ಜು, ಇದರಲ್ಲಿ ಪಲಾವ್ ಮಾಡಿದ್ದೀನಿ. ಆ್ಯಂಡ್ ಕಡಲೆಕಾಯಿ ಬೇಯಿಸಿರೋದಿದೆ. ನೆಕ್ಸ್ಟು ವಡೆ ಮಾಡಬೇಕು. ಈರುಳ್ಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಸೊಪ್ಪೆಲ್ಲ ತೊಗೊಂಬಂದ ಈಗ. ಅವರೆಕಾಯಿ ವಡೆ ಮಾಡಬೇಕಾಗಿತ್ತು, ಬಟ್ ಆಗಲಿಲ್ಲ. ಅದಕ್ಕೆ ನಾನು ಕಡಲೆಬೇಳೆ ಉನಿ ಹಾಕಿದ್ದೀನಿ. ಮತ್ತು ಇದು ಕೋಸಂಬರಿಗೆ ಇದಿಷ್ಟು ರೆಡಿಯಾಗಿದೆ, ಅದು ಮಾಡ್ಕೋಬೇಕು. ಆಲ್ರೆಡಿ ಈವ್ನಿಂಗ್ ಆಗಿದೆ. ಸೊ ಸದ್ವಿಗೂ ಇಮಾನಿಗೂ ರೆಡಿ ಮಾಡಿಬಿಡೋಣ ಅಂತ 5:30 ಆಗ್ತಾಯಿದೆ ನೋಡಿ. ಈಗ ಹೋಗಿ ರೆಡಿ ಮಾಡೋಣ ಬಾ. ಇಮಾನಿ ಎಲ್ಲರ ಮನೆಗೂ ಎಳ್ಳು ಕೊಟ್ಬಿಟ್ಟು ಬರೋಕ್ಕೆ ಹೋದ್ಲು. ಅವಳ ಜೊತೆ ಸದ್ವಿಕನೂ ಹೋಗಿದ್ದ. ಎಲ್ಲರ ಮನೆಗೂ ಎಳ್ಳು ಕೊಟ್ಟು ಬಂದರು. ಆಮೇಲೆ ನಮ್ಮ ಮನೆಗೆಲ್ಲ ಗೆಸ್ಟ್ ಬಂದರು, ನನ್ನ ನೈಬರ್ ಚೈತ್ರ ಆ್ಯಂಡ್ ಅವ್ರ ಮಕ್ಕಳು. ಆ್ಯಂಡ್ ನಾನು ಹೇಳಿದ್ನಲ್ಲ ಮಾರ್ನಿಂಗ್ ಜಾಮೂನ್ ಕೊಟ್ಟಿದ್ದಾರೆ ಅಂತ, ಅವರೇ ಇದು ರೇಷ್ಮಾ. ಆ್ಯಕ್ಚುಲಿ ಅವರು ಮನೆಗೆ ಬಂದಿದ್ದರು. ಎಲ್ಲರೂ ನಮ್ಮ ಮನೆಗೆ ಬಂದು ಎಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಎಲ್ಲ ಊಟ ಮಾಡಿಕೊಂಡು ಮಾತಾಡಿಕೊಂಡು ಎಲ್ಲ ಹೊರಟರು. ಆ್ಯಂಡ್ ನಾವು ನನ್ನ ಹಸ್ಬೆಂಡ್ ಬಂದಮೇಲೆ ನಾನು ಊಟ ಮಾಡಿಕೊಂಡು ಮಲ್ಕೊಂಡ್ವಿ.
ಬೆಳಗ್ಗೆಯಿಂದ ಇವತ್ತು ಹಬ್ಬದ್ದು ರೊಟೀನ್ ಇದು ನಮ್ಮದು. ಚೆನ್ನಾಗಿತ್ತು ಹಬ್ಬ, ಚೆನ್ನಾಗಾಯಿತು. ಊಟನೂ ಎಲ್ಲ ಚೆನ್ನಾಗಿತ್ತು, ಎಲ್ಲ ಎಂಜಾಯ್ ಮಾಡಿದ್ವಿ. ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಚಾನಲ್ ನೋಡಿ. Thank you all, bye bye.